ಸಾಕು, ಇಬ್ಬರು ಬರ್ಕೊಂಡ್ರೆ ಸಾಕು, ಇಬ್ಬರು ಬರ್ಕೊಂಡ್ರೆ ಸಾಕು. ಬನ್ನಿ, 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 ಬಿರಿ ಬನ್ನಿ. ಗ್ಯಾಪ್ ಜಾಸ್ತಿ ಆಗುತ್ತೆ, ಸ್ವಲ್ಪ ಜಾಗ ಬಿಡಿ ಹೇಳ್ತೀನಿ. ಗ್ಯಾಪ್ ಜಾಸ್ತಿ ಆಗುತ್ತೆ.
ಇಬ್ರು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಆಡಿದ್ರೆ ಕೆಲವೊಬ್ರು ಇರ್ತಾರೆ, ಯಾರು ಚೆನ್ನಾಗಿದ್ರೆ ಅವ್ರೇನೋ ಒಂದು ಒಡಕು ಅಲ್ಲಿ ಡಿವೈಡ್ ಮಾಡಬೇಕು ಅಂಥ ವ್ಯಕ್ತಿಗಳಿಂದ ಇವತ್ತು ದಿನ ಈ ಘಟನೆ ನಡೆದಿದೆ. ಅಂಥ ವ್ಯಕ್ತಿಗಳನ್ನ ಈ ಸಮಾಜಕ್ಕೆ ಮಾರಕ ಅಂತ ಹೇಳ್ಬಿಟ್ಟು ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಂಡು ಅವ್ರನ್ನ ಈ ಒಂದು ನಗರದಿಂದ, ಈ ಒಂದು ಜಿಲ್ಲೆಯಿಂದ ಗಡೀಪಾರು ಮಾಡಬೇಕು. ಯಾಕೆಂದರೆ ಒಂದಾದ ಮೇಲೆ ಒಂದು, ಒಂದು DDP ಆಫೀಸಲ್ಲಿ, ಎರಡನೇದು ಇಲ್ಲಿ ಟವರಲ್ಲಿ, ಎರಡು ವಿಚಾರ. ಇವರೇನಾದರೂ ನಮ್ಮ ಒಂದು ಸಮಾಜದ ಮೇಲೆ ಏನಾದರೂ ಅವ್ರಿಗೇನೋ ಗೌರವ ಇದ್ದಿದ್ದೇ ಆಗಿದ್ದರೆ, RSSದು ಪಥಸಂಚಲನ ಬರುವಾಗ ಅವ್ರಿಗೆ ಎಲ್ಲ ಅವ್ರಿಗೆ ಹೋಗ್ಬಿಟ್ಟು ನಾವೆಲ್ಲರೂ ಇವತ್ತಿನ ದಿನ ಹೂವು ಹಾಕೋ ರೀತಿಯಲ್ಲಿ ನಾವೆಲ್ಲ ಒಂದು ಅಣ್ಣ ತಮ್ಮಂದ್ರೆ ಬಾಳೋಣ ಅಂತ ಹೇಳ್ಬಿಟ್ಟು ನಾಳೆ ದಿನ ಈದ್ ಮಿಲಾದ್ಗೆ ಅವ್ರು ಬಂದಾಗ ನಾವು ಕೂಡ ಹೂವು ಅದು ಇದೆಲ್ಲ ಹಾಕ್ಬಿಟ್ಟು ಅವ್ರಿಗೂ ಸ್ವಾಗತ ಕೋರ್ಕೊಂಡು ನಾವೆಲ್ಲ ಅಣ್ಣ ತಮ್ಮಂದ್ರಂತೆ ಇರಬೇಕು ಅನ್ನೋ ಒಂದು ಭಾವನೆಯನ್ನ ಉಂಟು ಮಾಡಬೇಕು. ಅದನ್ನು ಬಿಟ್ಟು ಈ ರೀತಿ ಕಿಚ್ಚನ್ನು ಇಡೋವ್ರನ್ನ ಸಮಾಜಕ್ಕೆ ಮಾರಕ ಅಂತ ಹೇಳ್ತಾ ಅವರ ವಿರುದ್ಧ ಕಾನೂನು ರೀತಿ ಕ್ರಮ ತಗೊಳ್ಬೇಕು ಅನ್ನೋದೇ ನಮ್ಮ ಒಂದು ಮೂಲ ಉದ್ದೇಶ. ಘಟನೆ ಆಗಿರೋದು ಶ್ರೀಕೃಷ್ಣ ಪರಮಾತ್ಮನ ಒಂದು ಭಾವಚಿತ್ರ ಮತ್ತು ಗೀತಸಾರವನ್ನು ಹರಿದಿರೋದು, ಅದೇ ಆಗಿರುವಂಥ ಘಟನೆ. ಅವರು DDP ಆಫೀಸ್ಗೆ ಹೋಗಿದ್ದಾರೆ. ಅಲ್ಲಿ ಹೋಗಿ ಇದು ಇಲ್ಲಿ ಇರಬಾರ್ದು, ಇದು ಒಂದು ಸಮುದಾಯಕ್ಕೆ ಸೇರಿದ್ದು ಅಂತ ಹೇಳಿದ್ದಾರೆ. ಆಯಿತು, ನಿಜ ಅವರು ಸಮುದಾಯಕ್ಕೆ ಸೇರಿರೋದು, ಅದನ್ನು ಮನವಿ ಕೊಡಬೇಕಾಗಿತ್ತು. ಇದನ್ನು ತೆಗೀರಿ ಸರ್, ಇದನ್ನು ತೆಗೆದುಬಿಟ್ಟು ನೀವು ಏನಿದೆ ನಮ್ಮ ಕಾನ್ಸ್ಟಿಟ್ಯೂಷನನ್ನು ಅಲ್ಲಿ ಅಳವಡಿಸ್ರಿ ಅಂತ ಹೇಳಬೇಕಾಗಿತ್ತು. ಅದಕ್ಕೆ ನಾವು ಕೂಡ ಒಂದು ಸಮ್ಮತಿಯನ್ನು ಕೊಡ್ತೀವಿ. ಆದರೆ ಅವ್ರು ಮಾಡಿದ ಏಕಾಏಕಿ ಕಾನೂನನ್ನ ಅವ್ರ ಕೈಗೆ ತಗೊಂಡು ಅದನ್ನು ಕಿತ್ತಿದ್ದಾರೆ. ಅದು ಕೀಳೋದು ಯಾವ ಸಂವಿಧಾನದಲ್ಲೂ ಇಲ್ಲ, ಯಾವ ಕಾನೂನಿನಲ್ಲೂ ಇಲ್ಲ. ಏಕಾಏಕಿ ನಾವು ಒಂದು ಕಾನೂನನ್ನ ನಾವು ಕೈಗೆ ತಗೊಳೋದು ಯಾವ ಕಾನೂನಲ್ಲೂ ಇಲ್ಲ, ಯಾವ ಸಂವಿಧಾನದಲ್ಲೂ ಇಲ್ಲ. ನಮ್ಮ ಡಿಮ್ಯಾಂಡ್ ಏನಿಲ್ಲ, ಇಂಥ ವ್ಯಕ್ತಿ ಕಿಡಿಗೇಡಿ ಯಾರು ಹರಿದಿದ್ದಾರೆ, ಈ ಚಂದ್ರಮೌಳಿ ಅನ್ನೋ ವ್ಯಕ್ತಿ ಮೇಲೆ FIR ದಾಖಲೆ ಆಗಿದೆ ನಿನ್ನೆ. ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಿ ಇನ್ನು ಮುಂದಿನ ತಿಂಗಳಲ್ಲಿ ಈ ಥರ ಒಂದು ಘಟನೆ ಯಾರು ಮಾಡಬಾರ್ದು ಅಂತ ಹೇಳಿದ್ರೆ ಅವ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಅವರ ಒಂದು ಗೂಂಡಾ ಆ್ಯಕ್ಟು ಇಲ್ಲ ಬೇರೆ ರೀತಿ ಕಾನೂನಲ್ಲಿ ಏನು ಅವಕಾಶ ಇದೆ ಅವ್ರನ್ನ ಗಡೀಪಾರು ಮಾಡಿ. ಗಡೀಪಾರು ಮಾಡಿದ್ರೆ ಇನ್ನು ಈ ರೀತಿ ಘಟನೆಗಳು ಯಾರೂ ಅದನ್ನ ಮುಂದಕ್ಕೆ ಬರಲ್ಲ, ಅವರು ಇನ್ನೊಂದ್ಸತಿ ಮಾಡೋದಕ್ಕೆ ಹೋಗಲ್ಲ.
ಜಗತ್ತಿಗೆ ಬೇಕಾಗಿರೋ ಮನುಷ್ಯ.